ನೆನಪಿಟ್ಟುಕೋ, ಕೊರ್ನ ಪಾತೆರ ತತ್ತಂದು ಆಂಡ ಯಾನು ಬುಡಿಯೆಂದು ಆಡಲ ಕ್ಷೇತ್ರ ಪಾಲೆ ಬುಡಯ. ಕಟ್ಟುವ ನೇಮದಲ್ಲಿ ಉಗ್ರವಾಗಿ ಕೋಳಿಯ ರಕ್ತವನ್ನ ಹೀರಿ ತನ್ನ ಹೊಟ್ಟೆಯನ್ನ ತುಂಬಿಸೋದಿಕ್ಕೆ ಹತ್ತಲ್ಲ 100 ಸಿಯಾಳ ಕೊಟ್ಟರೂ ಕೂಡ ಕುಡಿದು ಮತ್ತೆ ಬೇಕು ಮತ್ತೆ ಬೇಕು ಅನ್ನುವಂತಹ ಒಂದೇ ಒಂದು ದೈವ ಅಂದ್ರೆ ಅದು ಗುಳಿಗ. ಅಷ್ಟಕ್ಕೂ ಗುಳಿಗನ ಹುಟ್ಟೆ ಒಂದು ಅಬ್ಬರದ ಜೊತೆಗಿನ ದೈವಿಕ ಶಕ್ತಿಯ ಅದ್ಭುತ. ಈ ಅದ್ಭುತಕ್ಕೆ ನಿಮ್ಮನ್ನ ಕರೆದುಕೊಂಡು ಹೋಗೋದು ನನ್ನ ಕೆಲಸ. ಬನ್ನಿ. ಕೈಲಾಸ ಪರ್ವತದಲ್ಲಿ ಪರಶಿವನಿಗೆ ಪಾರ್ವತಿ ವಿಭೂತಿಯನ್ನ ತಂದು ಕೊಡ್ತಾರೆ. ಆ ವಿಭೂತಿಯ ನಡುವಲ್ಲಿ ಒಂದು ಕಪ್ಪು ಬಣ್ಣದ ಗುಳಿಗೆ ಇರತ್ತೆ. ಶಿವ ಆ ಗುಳಿಗೆಯನ್ನ ಎತ್ತಿ ಕೆಳಗಡೆ ಬಿಸಾಕ್ತಾರೆ. ಆ ಗುಳಿಗೆ ಕೆಳಗೆ ಬಿದ್ದಿದ್ದೇ ತಡ, ಆಕಾಶದೆತ್ತರ ಬೆಳೆದು ಅಬ್ಬರಿಸೋದಕ್ಕೆ ಶುರು ಮಾಡತ್ತೆ. ಒಂದು ದೈತ್ಯ ಆಕಾರದ ಕಪ್ಪು ಬಣ್ಣದ ಶಕ್ತಿಯಾಗಿ ಪರಿವರ್ತನೆ ಆಗತ್ತೆ. ಶಿವ ಇದನ್ನ ಗಮನಿಸಿ, ನೀನು ಕಪ್ಪು ಬಣ್ಣದ ಗುಳಿಗೆಯಿಂದ ಹುಟ್ಟಿರೋದ್ರಿಂದ ನೀನು ಮುಂದೆ ಗುಳಿಗ ಎಂದು ಕೀರ್ತಿ ಪಡೆಯುತ್ತೀಯ ಅಂತ ಆಶೀರ್ವಾದವಿತ್ತು ನಾರಾಯಣನ ಬಳಿಗೆ ಕಳುಹಿಸಿಕೊಡ್ತಾರೆ. ನಾರಾಯಣನ ಹತ್ರ ಹೋದಂತಹ ಗುಳಿಗ ದೈವ ತನಗೆ ಹಸಿವು ಎಂದು ಅಬ್ಬರದಿಂದಲೇ ನಾರಾಯಣನ ಹತ್ರ ಕೇಳತ್ತೆ. ಆದ್ರೆ ನಾರಾಯಣ ಗುಳಿಗ ದೈವದ ಸೃಷ್ಟಿಯ ಬಗ್ಗೆ ಮತ್ತು ಮುಂದಿನ ಕೆಲಸದ ಬಗ್ಗೆ ಗುಳಿಗನಿಗೆ ತಿಳಿ ಹೇಳ್ತಾರೆ. ನೀನು ಮುಂದೊಂದು ದಿನ ನೆಲವುಲ್ಲ ಸಂಖ್ಯೆ ಎನ್ನುವವಳ ಹೊಟ್ಟೆಯಲ್ಲಿ ಜನಿಸ್ತೀಯ ಮತ್ತು ನಿನಗೆ ಮುಂದೆ ಆದಿಶಕ್ತಿಯ ಕಾವಲುಗಾರನಾಗಿ ಧರ್ಮ ಕಾರ್ಯ ಮಾಡುವಂತಹ ಕೆಲಸ ಸಿಗತ್ತೆ ಅನ್ನುತ್ತಾರೆ. ಹಾಗಾದ್ರೆ ನಾನು ಈ ಹಸಿವಿನಲ್ಲೇ ಅದುವರೆಗೆ ಕಾಯ್ಬೇಕಾ ಅಂತ ಗುಳಿಗ ದೈವ ಪ್ರಶ್ನೆಯನ್ನ ಮಾಡತ್ತೆ. ಗುಳಿಗ, ನೀನು ಅದುವರೆಗೆ ನನ್ನ ದೇಹದ ಒಳಗಡೆ ಸೇರಿಕೋ ಅಂತ ನಾರಾಯಣ ಹೇಳ್ತಾರೆ. ಈ ನೆಲವುಳ್ಳ ಸಂಖ್ಯೆ ಅನ್ನುವಂತಹ ಹೆಸರೇ ಒಂದು ವಿಚಿತ್ರ. ಅದರ ಹಾಗೆ ಆಕೆ ಒಬ್ಬಳು ರಾಕ್ಷಸಿ ಪ್ರವೃತ್ತಿಯನ್ನ ಹೊಂದಿದ್ದವಳು. ನೆಲವುಳ್ಳ ಸಂಖ್ಯೆಗೆ ಒಂದು ಶಾಪ ಇರತ್ತೆ, ನಿನಗೆ ಜನಿಸಿದಂತಹ ಮಗುವಿನಿಂದಲೇ ನಿನ್ನ ಮರಣ ಸಂಭವಿಸತ್ತೆ ಅಂತ. ಅದಕ್ಕೆ ಆಕೆಗೆ ಜನಿಸಿದಂತಹ ಎಲ್ಲಾ ಮಕ್ಕಳನ್ನ ಆಕೆ ಭೂಮಿಗೆ ಜನ್ಮ ಇತ್ತ ಕೂಡಲೇ ತಿಂದು ಮುಗಿಸ್ತಾ ಇದ್ಲು. 23 ಮಕ್ಕಳನ್ನ ತಿಂದು ಮುಗಿಸಿದ್ದ ನೆಲವುಳ್ಳ ಸಂಖ್ಯೆ 24ನೇ ಮಗುವಿಗೆ ಗರ್ಭಿಣಿ ಆಗ್ತಾಳೆ. ಆಗ 7ನೇ ತಿಂಗಳಲ್ಲಿ ಹೊಟ್ಟೆಯಿಂದ ಮಗು ಮಾತಾಡೋದಿಕ್ಕೆ ಶುರು ಮಾಡತ್ತೆ. ನನಗೆ ಜೋರು ಹಸಿವಾಗ್ತಾ ಇದೆ, ಎಲ್ಲಿಂದ ಹೊರಗಡೆ ಬರಲಿ ಅಂತ ಕೇಳ್ತಾನೆ. ಅದಕ್ಕೆ ನೆಲವುಳ್ಳ ಸಂಖ್ಯೆ ದೇವರು ಕೊಟ್ಟಂತಹ ಒಂದು ದಾರಿ ಇದೆ ಅಲ್ಲ, ಅಲ್ಲಿಂದಲೇ ಬಾ ಅಂತಾಳೆ. ಆಗ ಹೊಟ್ಟೆಯಲ್ಲಿದ್ದ ಮಗು, ನಾನು ಅಲ್ಲಿಂದ ಬಂದ್ರೆ ಮಡಿಹೀನನಾಗ್ತೇನೆ, ಹೊಟ್ಟೆಯೊಡೆದು ಬಂದ್ರೆ ತಾಯಿಯನ್ನ ಕೊಂದ ಮಗ ಅಂತಾರೆ, ಬೆನ್ನು ಒಡೆದು ಬಂದ್ರೆ ನನ್ನ ಒಡಹುಟ್ಟಿದ ತಮ್ಮ ಎಂದು ಕರೆಯುತ್ತಾರೆ. ಅಮ್ಮ, ನೀನು ಭಯಪಡಬೇಡ, ನಿನ್ನ ಬಲಭಾಗದ ಮೊಲೆಗೆ ಹರಿವಾಣವನ್ನ ಹಿಡಿದುಕೋ, ನಾನು ಸಾಸಿವೆ ಆಕಾರದಲ್ಲಿ ಹೊರಗಡೆ ಬರ್ತೇನೆ ಎಂದು ಗುಳಿಗ ಒಳಗಿನಿಂದ ಹೇಳ್ತಾನೆ. ನೆಲವುಳ್ಳ ಸಂಖ್ಯೆ ಹಾಗೆ ಮಾಡ್ತಾಳೆ. ಸಾಸಿವೆ ಆಕಾರದಲ್ಲಿ ಮೊಲೆ ಒಡೆದು ಬಂದಂತಹ ಒಂದು ಶಕ್ತಿ ಅಲ್ಲಿಂದಲೇ ಅಬ್ಬರ ಇಡುತ್ತಾ ಬೃಹದಾಕಾರವಾಗಿ ಬೆಳೆದು ಆಕಾಶ ಮತ್ತು ಭೂಮಿಗೆ ಹೊರಗೆ ನಿಲ್ಲತ್ತೆ. ಹಸಿವು ಬಾಯಾರಿಕೆ ಅಂತ ಜೋರಾಗಿ ತನ್ನ ರೌದ್ರ ರೂಪವನ್ನ ತೋರಿಸತ್ತೆ. ಹಸಿವು ಅಂತ ನೆಲವುಳ್ಳ ಸಂಖ್ಯೆಯ ರಕ್ತವನ್ನೇ ಹೀರಿಬಿಡುತ್ತಾನೆ ಗುಳಿಗ. ಪಕ್ಕದಲ್ಲಿದ್ದ ತಂದೆಯನ್ನ ಕೊಂದು ಆತನ ರಕ್ತವನ್ನ ಕೂಡ ಹೀರಿ ಆತನ ಎಲುಬಿನಲ್ಲಿ ಆಟವಾಡ್ತಾನೆ. ಇದೆಲ್ಲ ಪೂರ್ವ ನಿಶ್ಚಿತವಾಗಿತ್ತು ಮತ್ತು ಗುಳಿಗ ಅವರಿಬ್ಬರಿಗೂ ಕೂಡ ಮೋಕ್ಷವನ್ನ ಕೊಡ್ತಾನೆ. ಇದೆಲ್ಲ ಆದ್ರೂ ಕೂಡ ಗುಳಿಗ ಮತ್ತೆ ಹಸಿವು ಅಂತ ಅಬ್ಬರಿಸ್ತಾನೆ. ಇದೆಲ್ಲ ನೋಡಿದಂತಹ ನಾರಾಯಣ ತನ್ನ ವೈಕುಂಠಕ್ಕೆ ಕರೆದು ತನ್ನ ಸರೋವರದ ನೀರನ್ನ ಬಾಯಾರಿಕೆಗೆ ಕುಡಿಯುವಂತೆ ಹೇಳ್ತಾನೆ. ಗುಳಿಗ ಕ್ಷಣ ಮಾತ್ರದಲ್ಲಿ ಸರೋವರವನ್ನ ಕುಡಿದು ಖಾಲಿ ಮಾಡಿ ಇನ್ನೂ ಬೇಕು ಅನ್ನುತ್ತಾನೆ. ಆಗ ಹಲವು ಪ್ರಾಣಿಗಳ ರಕ್ತವನ್ನ ಕೊಡ್ತಾರೆ. ಎಲ್ಲವನ್ನ ಹೀರಿ ಇನ್ನೂ ಬೇಕು ಅನ್ನುತ್ತಾನೆ. ಆಗ ನಾರಾಯಣ ತನ್ನ ಕಿರುಬೆರಳನ್ನ ಗುಳಿಗನಿಗೆ ಕೊಟ್ರೆ ಗುಳಿಗ ಅಲ್ಲಿಂದಲೇ ರಕ್ತವನ್ನ ಹೀರೋದಕ್ಕೆ ಶುರು ಮಾಡಿ ನಾರಾಯಣನಿಗೆ ನಿತ್ರಾಣ ಆಗೋ ಹಾಗೆ ಮಾಡ್ತಾನೆ. ಇದೆಲ್ಲವನ್ನ ನೋಡಿದಂತಹ ಲಕ್ಷ್ಮಿ ತನ್ನ ಕೈಯಲ್ಲಿದ್ದಂತಹ ತಾವರೆಯನ್ನ ಗುಳಿಗನ ನಾಲಗೆಗೆ ಇಡ್ತಾರೆ. ಆಗ ಗುಳಿಗನ ಹಸಿವು ಕಮ್ಮಿ ಆಗತ್ತೆ. ಮಹಾವಿಷ್ಣು ಗುಳಿಗನಿಗೆ ಮತ್ತೆ ಆತನ ಜನ್ಮದ ಕಾರಣವನ್ನ ಹೇಳ್ತಾನೆ. ನೋಡು, ನಿನ್ನ ಹಸಿವನ್ನ ತೀರಿಸೋದಕ್ಕೆ ನೀನು ಭೂಲೋಕಕ್ಕೆ ಹೋಗ್ಬೇಕು ಮತ್ತು ಅಲ್ಲಿ ದುಷ್ಟರ ರಕ್ತವನ್ನ ಹೀರ್ಬೋದು. ಆದ್ರೆ ನೀನು ನಿನ್ನ ನಂಬಿದವರನ್ನ ಕಾಪಾಡಬೇಕು ಮತ್ತು ಒಳ್ಳೆಯವರಿಗೆ ಬೆಂಗಾಲವಾಗಿ ಇರಬೇಕು ಅಂತಾರೆ. ದೇವಿ ಲಕ್ಷ್ಮಿ ಮುಂದೆ ತಾನು ನವದುರ್ಗೆಯ ಅವತಾರದಲ್ಲಿ ಭೂಲೋಕಕ್ಕೆ ಸಂಚರಿಸುವಾಗ ನಮ್ಮ ಭೇಟಿ ಆಗತ್ತೆ. ಆಗ ನೀನು ನನ್ನ ಕಾವಲುಗಾರನಾಗಿ ಧರ್ಮರಕ್ಷಣೆ ಮಾಡುತ್ತೀಯಾ ಅಂತ ಆಶೀರ್ವಾದವನ್ನಿತ್ತು ಗುಳಿಗನನ್ನ ಭೂಲೋಕಕ್ಕೆ ಕಳಿಸ್ತಾರೆ. ಈ ಸಮಯದಲ್ಲಿ ಮಂಗಳೂರಿನ ದೇರೆಬೈಲಿನ ಪಂಜಿ ಮೇಸ್ತ್ರಿ ಮತ್ತು ಮುಲ್ಕಿಯ ಕೋಚಮೂಲ್ಯ ಎಂಬುವವರು ಘಟ್ಟದ ಮೇಲಿನ ಕತ್ತಲಕಾಣ ಅನ್ನುವಂತಹ ಪ್ರದೇಶಕ್ಕೆ ಕೆಲಸಕ್ಕೆ ಹೊರಡ್ತಾ ಇರ್ತಾರೆ. ಇದನ್ನ ಗಮನಿಸಿದಂತಹ ಗುಳಿಗ ಅವರ ಮುಂದೆ ಸಣ್ಣ ಮಗುವಿನ ರೂಪವನ್ನ ಧಾರಣೆ ಮಾಡಿ ತಾನೂ ಕೂಡ ಬರ್ತೇನೆ ಎಂದು ಕೇಳುತ್ತಾನೆ. ಆದ್ರೆ ಅವರು ದೊಡ್ಡವರು ಮಾಡುವಂತಹ ಕೆಲಸ ನಿನ್ನಿಂದ ಆಗದು ಅಂತ ತಿರಸ್ಕಾರ ಮಾಡಿ ಮುಂದೆ ನಡೀತಾರೆ. ಆದ್ರೆ ಗುಳಿಗ ಅವರ ಮುಂಚೆನೆ ಅಲ್ಲಿಗೆ ಹೋಗಿ ನಿಂತಿದ್ದ. ಆದ್ರೆ ಅಲ್ಲಿದ್ದಂತಹ ಶಕ್ತಿ ಭೀಮರಾಯ ದೇವರು ಆತನನ್ನ ತಡೆದು ನಿಲ್ಲಿಸ್ತಾರೆ. ಆಗ ಗುಳಿಗ ತನ್ನ ಆವೇಶದೊಂದಿಗೆ ಕಾಡಿನಲ್ಲಿ ಬೇಟೆಯಾಡಿ ಅದರ ರಕ್ತವನ್ನ ಕಚ್ಚಿಕೊಂಡು ಬಂದು ಎದುರಿಗೆ ನಿಲ್ತಾನೆ. ಸಾತ್ವಿಕತೆಯ ದೇವರು ಇದನ್ನ ನೋಡಿ ಹಿಂದೆ ಸರಿತಾರೆ. ಗುಳಿಗನ ಈ ರೌದ್ರ ರೂಪವನ್ನ ಅಲ್ಲಿನ ತೋಟದ ಮಾಲೀಕರಾದ ಯಲ್ಲಪ್ಪ ಗೌಡ ಮತ್ತು ಮಲ್ಲಪ್ಪ ಗೌಡ ನೋಡಿ ಇದೊಂದು ಸಾಮಾನ್ಯ ಶಕ್ತಿ ಅಲ್ಲ ಅಂತ ಗುರುತಿಸ್ತಾರೆ. ಹೀಗೆ ಭೀಮರಾಯ ಮತ್ತು ಗುಳಿಗನನ್ನ ಕತ್ತಲೆ ಕಾಣದಲ್ಲಿ ಆರಾಧನೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಪಂಜಿಮೇಸ್ತ್ರಿ ಮತ್ತು ಕೋಚಮೂಲ್ಯ ಇಲ್ಲಿ ಗುಳಿಗನಿಗೆ ಸೇವೆಯನ್ನ ಮಾಡ್ತಾರೆ. ಆಗ ಅದು ಗಣಪತಿ ಪುರೋಹಿತರ ಕಾಲ. ಗುಳಿಗನ ಜೊತೆಗೆ ಮುಂದಕ್ಕೆ ಚಾಮುಂಡಿ ದೇವಿ ಕೂಡ ಅಲ್ಲಿಯೇ ನೆಲೆಸುತ್ತಾರೆ. ಚಾಮುಂಡಿಗೆ ಗಣಪತಿ ಪುರೋಹಿತರು ಪೂಜೆಯನ್ನ ಮಾಡ್ತಾ ಬರ್ತಾರೆ. ಒಂದು ದಿನ ಚಾಮುಂಡಿಗೆ ಗಣಪತಿ ಭಟ್ರ ಪೂಜಾ ಶ್ರದ್ಧೆಯನ್ನ ಪರೀಕ್ಷಿಸಬೇಕು ಅಂತ ಅನಿಸತ್ತೆ. ಹೀಗೆ ಅಲ್ಲಿಯೇ ಇದ್ದಂತಹ ಕೆರೆಯಲ್ಲಿ ಚಾಮುಂಡಿ ತಾವರೆಯ ರೂಪವನ್ನ ತಾಳಿ ಕೆರೆಯಲ್ಲಿ ಅರಳುತ್ತಾರೆ. ಅರೆ, ಇದೆಂತಹ ಸುಂದರ ಹೂವು, ಇದನ್ನು ನಮ್ಮ ಮನೆದೇವರ ಬಳಿ ಇಡೋಣ ಅಂತ ಗಣಪತಿ ಭಟ್ರು ಕೀಳಿ ತರುತ್ತಾರೆ. ಹೀಗೆ ಪೂಜೆ ಮಾಡ್ತಾ ದಿನಗಳೆಯತ್ತೆ. ಒಂದು ದಿನ ಚಾಮುಂಡಿಗೆ ಗಣಪತಿ ಭಟ್ರ ಪೂಜೆಯಲ್ಲಿ ಲೋಪ ಕಾಣುತ್ತೆ. ಆಗ ಕೆರೆಗೆ ಹೋದಂತಹ ಗಣಪತಿ ಭಟ್ರನ್ನ ಅಲ್ಲಿನ ಕ್ಷೇತ್ರಪಾಲ ಗುಳಿಗ ಅಡ್ಡ ಹಾಕಿ ಬಲಿ ಪಡೆಯುತ್ತಾನೆ. ಹೀಗೆ ಗಣಪತಿ ಭಟ್ರು ಮುಂದಕ್ಕೆ ಜಟ್ಟಿಂಗ ಅನ್ನುವಂತಹ ದೈವವಾಗಿ ಪರಿವರ್ತನೆ ಆಗ್ತಾರೆ. ಇದು ಈಗಲೂ ಕೂಡ ಚಾಮುಂಡಿ ಗುಳಿಗ ನೇಮೋತ್ಸವದಲ್ಲಿ ಕಾಣಬಹುದು. ಕತ್ತಲೆ ಕಾಣ ಸಾಕಾಗಲ್ಲ ಅಂತ ಗುಳಿಗನ ದೃಷ್ಟಿ ಬಿದ್ದಿದ್ದು ಬೆರ್ಮೆರೆ ಸೃಷ್ಟಿಯಾದ ತುಳುನಾಡಿನ ಮೇಲೆ. ಮಹಾಲಕ್ಷ್ಮಿ ಹೇಳಿದ ಮಾತಿನ ಹಾಗೆ ಭೂಲೋಕಕ್ಕೆ ದುರ್ಗೆಯಾಗಿ ಬಂದಾಗ ಗುಳಿಗನನ್ನ ಭೇಟಿಯಾಗಿ ಆತನನ್ನ ಕಾವಲುಗಾರನಾಗಿ ಮಾಡಿಕೊಂಡು ಹಲವು ಭಾಗದಲ್ಲಿ ತನ್ನ ಧರ್ಮ ಕಾರ್ಯವನ್ನ ಮಾಡುತ್ತಾರೆ ಮತ್ತು ಹಲವು ಜಾಗದಲ್ಲಿ ತಮ್ಮ ಕಾರಣಿಕದ ಜೊತೆಗೆ ನೆಲೆಯಾಗುತ್ತಾರೆ. ಇಂದಿಗೂ ಕೂಡ ತುಳುನಾಡಿನಲ್ಲಿ ಚಾಮುಂಡಿ ಗುಳಿಗ ಅಂತ ಹಲವು ಭಾಗದಲ್ಲಿ ತಮ್ಮ ನೆಲೆಯನ್ನ ಕಂಡುಕೊಂಡಿದ್ದಾರೆ. ಹೀಗೆ ಗುಳಿಗ ದೈವವನ್ನ ರಾಹು ಗುಳಿಗ, ಮಾರನ ಗುಳಿಗ, ಸಂಕೋಲೆ ಗುಳಿಗ, ಸನ್ಯಾಸಿ ಗುಳಿಗ, ಮಂತ್ರ ಗುಳಿಗ ಹೀಗೆ ಹಲವು ಹೆಸರಿನಲ್ಲಿ ಕರೀತಾರೆ. ಮತ್ತು ಹಲವು ಕಡೆಗಳಲ್ಲಿ ಹಲವು ಹೆಸರು ಇದ್ರೂ ಕೂಡ ಈ ದೈವದ ಕಾರಣಿಕಕ್ಕೆ ಸಾಕ್ಷಿಯಾಗಿ ಒಂದು ಘಟನೆಯನ್ನ ಹೇಳಲೇಬೇಕು. ಒಮ್ಮೆ ಗುಳಿಗ ದೈವದ ನೇಮೋತ್ಸವ ನಡೀತಾ ಇರತ್ತೆ. ಪಕ್ಕದಲ್ಲೇ ಒಂದು ಮದುವೆಯ ಸಮಾರಂಭದಲ್ಲಿ ಡಿಜೆಯನ್ನ ಹಾಕಿದ್ರು. ಆಗ ಅಲ್ಲಿನವರು ಪಕ್ಕದಲ್ಲೇ ಗುಳಿಗ ದೈವಕ್ಕೆ ಎಣ್ಣೆ ಬೂಲಿಯ ನಡೆಯುತ್ತಿದೆ, ಡಿಜೆ ನಿಲ್ಲಿಸಿ ಅಂದಾಗ ಅಲ್ಲಿಯೇ ಇದ್ದ ಕೆಲವು ಯುವಕರು ಗುಳಿಗ ಕೂಡ ಎಣ್ಣೆ ತಗೊಳ್ಳೋದು, ನಾವು ಕೂಡ ಎಣ್ಣೆ ತಗೊಳ್ಳೋದು ಅಂತ ಹೇಳಿಬಿಡ್ತಾರೆ. I mean, ಇವರು ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದು ಅನ್ನುವಂತಹ ಅರ್ಥ. ಗುಳಿಗ ದೈವಕ್ಕೆ ಎಣ್ಣೆ ಬೂಳ್ಯ ನಡೆಯತ್ತೆ. ದೈವದ ನೇಮ ಆರಂಭ ಆಗ್ಬೇಕಾದ್ರೆ ಆ ಮಾತು ಹೇಳಿದಂತಹ ಯುವಕರು ಆವೇಶ ಭರಿತರಾಗಿ ದೈವದ ಅಂಗಣಕ್ಕೇನೆ ಬರ್ತಾರೆ. ಕೊನೆಗೆ ತಪ್ಪು ಅರ್ಥವಾಗಿ ಕ್ಷಮೆಯನ್ನ ಕೇಳ್ತಾರೆ ಅಂತ ಒಬ್ಬ ಸ್ವಾಮೀಜಿ ತಮ್ಮ ಪ್ರವಚನದ ಸಮಯದಲ್ಲಿ ಹೇಳ್ತಾರೆ. ಇಂತಹ ಘಟನೆ ಕೇವಲ ಒಂದಲ್ಲ, ಸಾವಿರಾರು ಇದಾವೆ. ನಂಬಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ತುಳುನಾಡಿನ ಜನರ ರಕ್ತದಲ್ಲಿಯೇ ಈ ದೈವಾರಾಧನೆ ತುಂಬಿ ಹೋಗಿದೆ. ಗುಳಿಗ ದೈವ ಅಂದ್ರೆ ಕ್ಷೇತ್ರಪಾಲ ಅಂತ ತುಂಬಾನೇ ಸರಳವಾಗಿ ಹೇಳ್ಬೋದು. ಆದ್ರೆ ಗುಳಿಗ ದೈವದ ದೃಷ್ಟಿ ಬೀಳೋದು ಮತ್ತು ಅದರ ಸಂಚಾರ ಮಾರ್ಗಕ್ಕೆ ಅಡ್ಡವಾಗಿ ಸಿಗೋದು ಪ್ರಾಣಕ್ಕೇನೆ ಅಪಾಯ ಅಂತ ಇಲ್ಲಿನ ಜನರು ನಂಬ್ತಾರೆ. ಗುಳಿಗ ದೈವದ ಆಕ್ಚುಲ್ ಆರಾಧನೆ ರೂಪವಿಲ್ಲದ ಕಲ್ಲು ಅನ್ನುತ್ತಾರೆ. ಆದ್ರೆ ಜನ ಡೆವಲಪ್ ಆಗ್ತಾ ಆಗ್ತಾ ಇದು ಮುಂದುವರೆದಿದೆ. ಗುಳಿಗ ದೈವದ ಆಯುಧದ ಬಗ್ಗೆ ಜನ ಪ್ರಶ್ನೆ ಕೇಳೋದು ಇವತ್ತಲ್ಲ, ಈ ಹಿಂದೆನೆ ಶುರುವಾಗಿತ್ತು. ಪಾರ್ದಾನದಲ್ಲಿ ಬರೋ ಹಾಗೆ ಗುಳಿಗ ಬ್ರಹ್ಮದೇವರ ಆಶೀರ್ವಾದ ಮತ್ತು ವಿಷ್ಣುವಿನ ಅಪ್ಪಣೆಯಂತೆ ಹಾಗೇನೆ ಶಿವನ ಬಲವನ್ನ ಪಡೆದು ಶಿವನ ಬಲಭಾಗದ ಆಯುಧಕ್ಕೆ ಕೈಕೊಟ್ಟು ಹಿಡಿದು ಬರುತ್ತಾನೆ ಅಂತ ದೈವನರ್ತಕರು ದೈವದ ಕಲಾ ಅನ್ನುವಂತಹ ಕಾರ್ಯಕ್ರಮದಲ್ಲಿ ಹೇಳ್ತಾರೆ. ಸೊ ತ್ರಿಶೂಲ ಆಯುಧ ಅನ್ನೋದರಲ್ಲಿ ಅನುಮಾನ ಕಮ್ಮಿ. ಏನ ಗುಳಿಗ ದೈವ ಜ್ಯೋತಿಷ್ಯ ಶಾಸ್ತ್ರದಿಂದ ತುಂಬಾನೇ ಹೊರಗಿದೆ. ಈ ರಾಹು ಕೇತು ಅನ್ನೋದಕ್ಕೆ ಸಂಬಂಧ ಕಲ್ಪನೆ ಮಾಡೋದಕ್ಕೆ ಹೋಗ್ಬೇಡಿ.